ನಮಸ್ಕಾರ, ನಾನು ಡಾಕ್ಟರ್ ಮೃತ್ಯುಂಜಯ ಅಣ್ಣನವರಂತ. ನಾವು ಶ್ರೀ ಶೋಭ್ರ ಡಾಕ್ಟರ್ ರಾಜೇಂದ್ರ ಮುತ್ಯಾರ ಪುಣ್ಯಾಶ್ರಮ ಸೇವಾ ಟ್ರಸ್ಟ್, ಮಹಾಂತೇಶ್ ನಗರ, ರಾಮದುರ್ಗ ಇವರ ಅಡಿಯಲ್ಲಿ ಒಂದು ಈ ಬರುವ ರವಿವಾರ ದಿನಾಂಕ 8-12-2024ರಂದು ಸ್ಥಳ ಬಸವೇಶ್ವರ ಹೈಸ್ಕೂಲ್ನಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿರುತ್ತೇವೆ. ಅದರಲ್ಲಿ ಉಚಿತವಾಗಿ ಔಷಧ ವಿತರಣೆ ಹಾಗೂ ಹಿರಿಯ ವೈದ್ಯರಿಗೆ ವೈದ್ಯಾಮೃತ ಪ್ರಶಸ್ತಿ ಸನ್ಮಾನ ಸಮಾರಂಭವನ್ನು ಆಯೋಜನೆ ಮಾಡಿರುತ್ತೇವೆ. ಈ ಕ್ಯಾಂಪಿನಲ್ಲಿ ನಾವು ನಮ್ಮ ರಾಮದುರ್ಗದ ಪ್ರತಿಷ್ಠಿತ ಸಂಘ ಸಂಸ್ಥೆಗಳಾದಂಥ ರೋಟರಿ ಕ್ಲಬ್, JCI, ಯೋಗ ಮಹರ್ಷಿ ಪತಂಜಲಿ ಯೋಗ ಪ್ರತಿಷ್ಠಾನ ಹಾಗೂ Rotary club, inner wheel club ಹಾಗೂ ಪುನೀತ್ ಫೌಂಡೇಶನ್ ಹಾಗೂ ಜನಸಾಮಾನ್ಯ ಹಿತರಕ್ಷಣಾ ಸಮಿತಿಯವರ ಸಂಯೋಜನೆಯೊಂದಿಗೆ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿರುತ್ತೇವೆ.
JCI JCI.
ಇದರ ಸಂಯೋಜಕರಾಗಿ ಶ್ರೀ ಮಲ್ಲಣ್ಣ ಯಾದವಾಡ್ ಹಾಗೂ ನಾನು ಡಾಕ್ಟರ್ ಮೃತ್ಯುಂಜಯ ರಾಜೇಂದ್ರ ಅಣ್ಣನವರ್ ಸಂಯೋಜಕರಾಗಿರುತ್ತೇವೆ. ಈ ಕ್ಯಾಂಪನ್ನು ನಾವು KLEಯ ಪ್ರತಿಷ್ಠಿತ, ಬೆಳಗಾವಿಯ ಪ್ರತಿಷ್ಠಿತ ಸಂಸ್ಥೆಯಾದಂಥ, ವೈದ್ಯಕೀಯ ಸಂಸ್ಥೆಯಾದಂಥ KLE ಅವರ ಸಂಯೋಜಕರಾಗಿ ಸಂಯೋಜನೆಯಲ್ಲಿ ನಡೆಸ್ತಾ ಇರುತ್ತೇವೆ. ಇದರಲ್ಲಿ ಸುಮಾರು 21 ಡಿಪಾರ್ಟ್ಮೆಂಟ್ನಿಂದ ತಜ್ಞ ವೈದ್ಯರು, ನುರಿತ ತಜ್ಞ ವೈದ್ಯರು ಬರ್ತಾ ಇರುತ್ತಾರೆ. ಆದ್ದರಿಂದ ಇದರ ಕ್ಯಾಂಪಿನ ಸದುಪಯೋಗವನ್ನು ನಮ್ಮ ರಾಮದುರ್ಗದ ಸಮಸ್ತ ತಾಲೂಕು ಜನರು ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಶೋಭ್ರ ಪರಪ್ಪ ಮುತ್ಯಾರ್ ಇವರ ಎರಡನೆಯ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ದಿನಾಂಕ 8/12/2024ಕ್ಕೆ ಐತಿ. ನಾವೇನು ನಿಮಗೆ ರಿಕ್ವೆಸ್ಟ್ ಮಾಡ್ಕೋಬೇಕಂದ್ರೆ, ನಿಮ್ಮ ಮನೆ ಹತ್ತಿರ ಅಥವಾ ನಿಮ್ಮ ಮನೆಯಲ್ಲಿ ಅಥವಾ ಆಜು ಬಾಜು ಇದ್ದವ್ರು ಯಾರು ಇದ್ರೆ, ರೋಗಿಗಳಿದ್ರೆ ಅವ್ರು ಕರ್ಕೊಂಡು ಅವತ್ತು ಆ ಕ್ಯಾಂಪಿಗೆ ಬರ್ರಿ. ಆಮೇಲೆ ಏನಾಗೈತೆ ಅಂದ್ರೆ, KLEಗೆ ಹೋಗಕ್ಕೆ ಕೆಲ ಜನಕ್ಕೆ ಆಗೋದಿಲ್ಲ. ಅದಕ್ಕೆ ನೀವೇನು ಮಾಡಿರಿ, ಇಲ್ಲೇ ಕರ್ಕೊಂಬರ್ರಿ. KLE ಅವರು ಎಲ್ಲ ಡಾಕ್ಟರ್ಸ್, ನುರಿತ ವೈದ್ಯರು ಇಲ್ಲೇ ಬರ್ತಾರೆ. ಆಮೇಲೆ ಔಷಧ ವಿತರಣೆ ಎಲ್ಲ ಎಲ್ಲ ಫ್ರೀ ಐತಿ. ಅದಕ್ಕೆ ಈ ಕ್ಯಾಂಪಿನ ಉಪಯೋಗ ತೊಗೊಳ್ಳಿ ಅಂತ ಹೇಳಿ ಎಲ್ಲ ಜನತೆಗೆ ನಾ ಕೇಳ್ಕೊತೀನಿ.
ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ತಾಲೂಕಿನೊಳಗೆ ಇಂಥದ್ದೊಂದು ಬೃಹತ್ ಈ ಔಷಧ ವಿತರಣೆ ಶಿಬಿರ ಹಾಗೂ ಆರೋಗ್ಯ ತಪಾಸಣೆ ಶಿಬಿರ ನಡೆಯಾಕತ್ತೈತಿ. ಇದು ಶ್ರೀ ಶೋಭ್ರ ಪರಪ್ಪ ಮುತ್ಯಾರ ಎರಡನೇ ಉಚಿತ ಆರೋಗ್ಯ ತಪಾಸಣೆ ಆಗಿದ್ದು, ಹಿರಿಯ ವೈದ್ಯರಿಗೆ ಇಲ್ಲಿ ಏನು ಮಾಡಾಕತ್ತಾರ ಅಂತಂದ್ರೆ ವೈದ್ಯಾಮೃತ ಅನ್ನುವಂಥ ಒಂದು ಸನ್ಮಾನ ಸಮಾರಂಭವನ್ನು ಕೂಡ ಇಟ್ಕೊಂಡರು. ಈ ಕಾರ್ಯಕ್ರಮದೊಟ್ಟಿಗೆ ತಾಲೂಕಿನ ಸಮಸ್ತ ಬಡವರಿಗೆ ಮತ್ತು ಯಾರಿಗೆ ಅದು ಕಷ್ಟ ಅದಲ್ಲ, ಆಸ್ಪತ್ರೆ ತೋರ್ಸೋಕ್ಕಾಗಂಗಿಲ್ಲ, ನಮಗೆ ಜಾಸ್ತಿ ರೊಕ್ಕ ಖರ್ಚು ಮಾಡಿ ನಾವು ದವಾಖಾನಿಗೂ ಹೋಗೋಕ್ಕಾಗಂಗಿಲ್ಲ ಅನ್ನುವಂಥವ್ರು ಯಾರ್ಯಾರು ಇದ್ದೀರಲ್ಲ, ನೀವೆಲ್ಲರೂ ಬಂದು ಈ ಕ್ಯಾಂಪಿನ ಸದುಪಯೋಗವನ್ನು ಪಡಿಸ್ಕೊರಿ. ಯಾಕಂತಂದ್ರೆ ಒಂದು ದವಾಖಾನಿಗೆ ಹೋದ್ವಿ ಅಂತಂದ್ರೆ ಒಬ್ಬರು ಡಾಕ್ಟ್ರು ಮಾತ್ರ ಸಿಗ್ತಾರೆ. ನೀವು ನಾಳೆ ರವಿವಾರ 8ನೇ ತಾರೀಕು ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಮೈದಾನಕ್ಕೆ ಬಂದ್ರಿ ಅಂತಂದ್ರೆ ನಿಮಗೆಲ್ಲ ರೋಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ನುರಿತ ವೈದ್ಯರು, ಬರೇ ವೈದ್ಯರಲ್ಲ, ನುರಿತ ವೈದ್ಯರು ಬೆಳಗಾವಿ ಪ್ರಭಾಕರ್ ಕೋರೆ ಹಾಸ್ಪಿಟ್ಲಿಂದ ಬರಾಕತ್ತಾರು. ಅವರ ಸದುಪಯೋಗವನ್ನು ನೀವು ಪಡಿಸ್ಕೊಂಡು ನಿಮ್ಮ ಆರೋಗ್ಯವನ್ನು ನೀವೇನು ಮಾಡಿರಿ ಅಂತಂದ್ರೆ ವೃದ್ಧಿಗೊಳಿಸ್ರಿ. ಇಲ್ಲಿ ಉಚಿತ ಔಷಧ ವಿತರಣೆನ ಬರೇ ಮೆಡಿಕಲ್ ಚೆಕಪ್ ಇಲ್ಲ, ಇಲ್ಲಿ ಉಚಿತ ಔಷಧ ವಿತರಣೆ ಕೂಡ ಐತಿ. ನಿಮ್ಗೆ ಇಂಥದ್ದು ರೋಗ ಐತಿ ಅಂದ್ರೆ ಅದಕ್ಕೆ ಏನೇನು ಔಷಧಿ ಬೇಕು ಅದನ್ನು ಕೂಡ ಅವರೇ ಕೊಡಾಕತ್ತರು. ಸಣ್ಣ ಪುಟ್ಟ ಆಪ್ರೇಷನ್ಗಳಿದ್ದಂತಂದ್ರೆ ಅದನ್ನು ಕೂಡ ಅವರು ರೆಫರ್ ಮಾಡಾಕತ್ತರು. ಸೊ ಇದರ ಎಲ್ಲ ಉಪಯೋಗವನ್ನು ಸಾಧ್ಯವಾದಷ್ಟು ನೀವೆಲ್ಲರೂ ಪಡ್ಕೋರಿ. ಆವತ್ತಿನ ದಿನವನ್ನು ನಿಮ್ಮ ಒಂದು ಸದ್ಬಳಕೆಗಾಗಿ ನೀವು ಬಳಸ್ಕೋರಿ ಅಂತ ನಾ ಈ ಮೂಲಕ ನಿಮ್ಮೆಲ್ಲರಲ್ಲಿ ತಾಲೂಕಿನ ಸಮಸ್ತ ಜನತೆಯಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಈಗ ಆಲ್ರೆಡಿ ಹೇಳಿದ ಹಾಗೆ ರಾಮದುರ್ಗದಲ್ಲಿ ಇದು ನಡೀತಾ ಇರೋದು ಎರಡನೇ ಬಾರಿ. ಸೊ ಒಂದನೇ ಬಾರಿ ನಡೆದಾಗ ಇದರದಷ್ಟು ಮಹಾ ಮಾಹಿತಿ ಎಲ್ಲರಿಗೂ ಸಿಕ್ಕಿರಲಿಲ್ಲ. ಈ ಸತಿ ನಾವು ಇದರದ ಪ್ರಚಾರವನ್ನು ಅತ್ಯುತ್ತಮವಾಗಿ ಮಾಡ್ತಾ ಇದ್ದೀವಿ. ಸೊ ರಾಮದುರ್ಗ ಜನರು ಎಲ್ಲ ಈ ರಕ್ತ ತಪಾಸಣೆ ಹಾಗೂ ಆರೋಗ್ಯ ತಪಾಸಣೆಯ ಶಿಬಿರದ ಉಪಯೋಗನ ತಗೋಬೇಕು. ಬರೀ ಇದರಲ್ಲಿ ಆರೋಗ್ಯ ತಪಾಸಣೆ ಅಷ್ಟೇ ಇಲ್ಲದೆ ಇಲ್ಲಿ ಉಚಿತ ಔಷಧಿ ವ್ಯವಸ್ಥೆ ಇರುತ್ತೆ. ಸೊ ಇದರಿಂದ ಏನಾಗುತ್ತೆ, ಜನತೆಗೆ ಇವಾಗಿನ ಮೆಡಿಸಿನ್ ಎಷ್ಟು ಕಾಸ್ಟ್ಲಿ ಇದೆ ಅಂತ ಗೊತ್ತು. ಯಾವುದೇ ಒಂದು ಶಿಬಿರದಲ್ಲಿ ಉಚಿತ ಔಷಧಿಯ ವ್ಯವಸ್ಥೆಯನ್ನು ಮಾಡಿರೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ನಮ್ಮ ರಾಮದುರ್ಗ ಜನತೆಯು ಉಚಿತ ಔಷಧಿ ಇರೋದರಾಗಿ ಈ ಒಂದು ಶಿಬಿರದ ಮಹತ್ವವನ್ನು ಅರಿತುಕೊಂಡು ಹೆಚ್ಚಿನ ಜನತೆಗೆ ಬಂದು ಈ ಒಂದು ಶಿಬಿರವನ್ನು ಅತ್ಯುತ್ತಮವಾಗಿ ಅಥವಾ ಯಶಸ್ವಿಯಾಗಿ ಗೊಳಿಸಬೇಕೆಂದು ನಾನು ಈ ಮೂಲಕ ನಮ್ಮ ರಾಮದುರ್ಗ ಜನತೆಯಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.